ಶಿಷ್ಯ ಸೊಂಟಕ್ಕಿಂತ ವಾಸಿ ಕಣ್ಣು ಗುಂಟಿನ ಲಾಸ್ಯ. ಸೊಂಟ ಸೂಪರ್ ಆದ್ರೆ ಬಾರ ಡೇಂಜರ್. ಸೊಂಟದ ಆಚೆ ಪಾಚೆ ಇಟ್ಟು ಡೇಂಜರ್. ಸೊಂಟ ಯಾಕೆ ದೋಸ್ತ, ನನ್ನ ಸೊಂಟ ಅಂದ್ರೆ ಏನ್ ತಿಳ್ಕೊಂಡೆ ನಿನ್ನ? ಅಂದ್ರೇನು ನನ್ನ ಸೊಂಟ ಅಂದ್ರೆ ಗಾಡಿ ಇಂಜನ್ ಅಂತ ತಿಳ್ಕೊಂಡೆ ರಿಪೇರಿ ಮಾಡಕ್?
ಲೇ ಪೋರಿ, ಏರಿ ಬರಬೇಡ ಹಿಂಗ ಮೈಮ್ಯಾಗ. ಈ ಊರಿ ಬಾಳ ಎಡವಟ್ಟೈತ್ ನೋಡು ಈ ಊರಾಗ. ಅಲ್ರಿ, ನಾ ಏನ್ ಅನಬಾರ್ದಂದ್ಯಾ ಈಕಿಗೆ? ಹೆಂಗೂ ನಾನ ಡಾಕ್ಟರ್ ಅದೀನಿ, ಅದಕ್ಕ ನೀನು ಸೊಂಟ ರಿಪೇರಿ ಮಾಡ್ತೀನಿ ಅಂದ್ಯಾ.
ಅದೇ
ಈ ಹುಡುಗಿ ಮತ್ತ ಬ್ಯಾರೆ ಏನ್ರ ತಿಳ್ಕೊಂಡಾಳನ್ರಿ?
ಅಯ್ಯ, ನೀವು ಹೆಂಗಂದ್ರನ ನಾ ಬ್ಯಾರೆ ವಿಚಾರ ಮಾಡಿದ್ದೆ ನೋಡು.
ಮತ್ತೆ ಹೆಂಗ್ ಮಾಡಿದ್ದಿ?
ನಾ ಏನ್ ಅನ್ಕೊಂಡು ಗೊತ್ತನ್ರಿ, ಎಲ್ಲ ಇವನ ಸೊಂಟನ ಇವ ಗಾಡಿ ಅಂತ ತಿಳ್ಕೊಂಡು ಗ್ಯಾರೇಜ್ಗೆ ಹೋಗಿ ರಿಪೇರಿ ಮಾಡ್ತಾನ ಅಂತ ತಿಳ್ಕೊಂಡಿದ್ದೆ.
ಮಾಡ್ತೀರಿ ಮಾಡ್ತೀರಿ, ಅರಿಯೋದು ವಯಸ್ಸು ಏನಾರ ವಿಚಾರ ಮಾಡ್ತೈತಿ.
ಹಾ, ಎಲ್ಲಾ ಮಾಡ್ಬೇಕಲ್ಲ ಸದ್ಯ ಮೆಟ್ಟಿಗೆ. ಈಗ ಇವ ಟೆಬ್ಸೋದು ನಂಗೆ ಮತ್ತೆ ಬಾಗ್ಸೋದು ನೋಡು. ಅದೆಲ್ಲ ಹೋಗ್ಲಿ ಬಿಡ್ರಿ. ರೀ ಸಾಹೇಬ್ರು,
ಹೇಳ್ರಿ.
ರೀ ನನಗೆ ಬೇಕಾಗಿರೋ ಔಷಧಿ ನಿಮ್ಮ ಹತ್ರ ಐತಂದ್ರಲ್ಲ, ಪಟ್ಟ ಕೊಡ್ರಿ, ನಾ ಸ್ವಲ್ಪ ನಮ್ಮ ಮನೆಗೆ ಹೋಗ್ಬೇಕು.
ತಡ್ಕೋರಿ ತಡ್ಕೋರಿ, ತಡ ಮಾಡಿ ಅವಸರ ಮಾಡಿ ಯಾವ್ದಾರ ಒಂದು ಔಷಧಿ ಕೊಟ್ರ ಮುಂದೆ ಎಡವಟ್ಟಾಗುದು ನಿಮಗ. ಅದಕ್ಕ ಸ್ವಲ್ಪ ವಿಚಾರ ಮಾಡ್ಬೇಕಾಗುತ್ತ.
ಅಂದ್ರೆ ಏನ್ ದೋಸ್ತ, ನನಗೆ ಬೇಕ ಮೂರ್ತಿ ಮೈಕ್ ಇವತ್ತವನ ಎಲ್ಲದ ನಗಪ್ಪಣ್ಣ ಎಲ್ಲಿ ಇಲ್ಲ ಇಲ್ಲ ಯಾರ ತಮ್ಮ ನೀನು ಹೊಕ್ಕು ಮೈಕ್ ಹೊಯ್ಕೋತಿ ಒತ್ತಿಮು.
ಮುರಿದ್ರ ಹೊಸದ್ ಹಾಕ್ತಾರ ಅವ್ರ.
ಅಂದ್ರೆ ಏನ್ ದೋಸ್ತ, ನನಗೆ ಬೇಕಿದ್ರ ಔಷಧಿ ನಿನ್ನ ಹತ್ರ ಇಲ್ಲ ಅಂದಂಗಾತ.
ತತ್ತೀವಣ ಅವನ ಯಾಕೆ ಇಲ್ಲದೆಲ್ಲ ವಿಚಾರ ಮಾಡ್ತಿಲ್ಲ ಅಂತೀನಿ. ಬಾಯ್ಲೆ ಇಲ್ಲಿ
ವಾಲೆಪ್ಪ, ನೀವು ಎಲ್ಲೆಲ್ಲರ ಮೂಡ್ತೀರ ನಾಡ್ರತ್ತಾಗ.
ತಗೋ ಈ ಬಾಟ್ಲಿ. ಈ ಬಾಟ್ಲಿ ಒಳಗಿರೋ ಎಣ್ಣೆ ರಾತ್ರಿ ಮಲ್ಗೋಕಿನ ಮುಂಚೆ ನೀನು ಸೊಂಟಕ್ಕೆ ಹಚ್ಚಿ ಗಸ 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 ಅಂತ ತೆಗಿ ಬಿಡ.
ಮುಂಚೆ ಹಚ್ಕೊಂಡು ಹಾ
ಮುಂಜಾನೆ ಹೇಳುತ್ತಲೇ ನೋಡು ನೀನು ಸೊಂಟನ ತಾಂಬರ ಕೊಡದ
ಹಾ, ಏನಪ್ಪ ನಿಂದು ಏನ ಮುಂದೆ ಹೇಳ.
ತರ್ರಿ ಮರ.
ಚಾ ಒಂದ್ ತಾಸ ಅಂತ ಹೇಳಪ್ಪ, ಚಾನ ತಂದು ಕೊಟ್ಟಿಲ್ಲ ಅವ್ರು. ಮತ್ ಕುರ್ಕುರ್ ಕೇಳ್ತೇನೆ ಮ್ಯಾಲೆ. ಚಾ ತೊಗೊಂಬರ್ರಿ ನಮ್ಮ ಮಾಮಗಳಿಗೆ. ನೀ ಹೇಳ ಮುಂದೆ ಹೇಳ.
ತಾಂಬರ ಕೊಡದ ಕಂಡದ್ಕಿನ ಗಟ್ಟಿಯಾಗಿರೋದು ಗ್ಯಾರಂಟಿನ.
ಹಾ
ತಗೋ ಇದನ್ನ.
ಬಾ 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 ಈ ಸಣ್ಣ ಬಾಟ್ಲಾಗ ಅಟ್ಟೈತಿ ಆ ಪವರ್. ಆ ಬಿಡು, ಹಂಗಂದ್ರೆ ನಮ್ಮ ಮನೆಗೆ ತಗೊಂಡು ಹೋಗ್ತೀನಿ. ಮನೆಗೆ ಹೋದ ಮೇಲೆ ಹಚ್ಕೊಂಡ ಮೇಲೆ ಗೊತ್ತಾಗುತ್ತವ ಇದ್ರ ಪವರ್.
ನೋಡ್ರಿ ನೋಡ್ರಿ, ಬರೋಬ್ಬರಿ ನೋಡ್ರಿ. ಒಂದ್ ಸಲ ಈ ಶ್ಯಾಮ್ ಡಾಕ್ಟರ್ ಎಣ್ಣಿ ನಿಮ್ಮ ಸೊಂಟಗಟ ಚಾತಂದ್ರ ಇನ್ನೊಮ್ಮೆ ನಿಮ್ಮ ಮೈಯಾಗ ಎಲ್ಲರ ನೋವಾದ್ರ ಊರೂರು ಹುಡುಕ್ಯಾಡಿಕೊಂತ ಬರುದು ಗ್ಯಾರಂಟಿ.
ಹಾ ಹಾ ನೋಡೋಣ ನೋಡೋಣ ನೋಡೋಣ, ಏನು ಹುಡುಗಿ ಆಡ್ಕೊಂಡ ಬರೋಂಗ ಆಗುತ್ತೋ, ಏನು ಹುಡುಗಿ ಆಡ್ಕೊಂಡು ಬಂದು ಹೊಡೆಯಂಗ ಆಗುತ್ತೋ, ವೈದ್ಯ ಮೇಲೆ ಗೊತ್ತಾಗ್ತಿದ್ರೆ ಪವರ್. ಸರಿಯಪ್ಪ, ಇನ್ನು ಹೋಗಿ ಮನೆಗೆ ದಾರಿ.
ತಡ್ರಿ ತಡ್ರಿ, ಪುಗುಶೆಟ್ಟೆ ನಂದು ಔಷಧಿ ತಗೊಂಡ ಅಟ್ಲೀಸ್ಟ್ ನಿಮ್ಮ ಹೆಸರು ಹೇಳಾರ್ದ ಹೊಂಟ್ರಲ್ಲ.
ಯಾಕ ನನ್ನ ಹೆಸರು ತಗೊಂಡ ನೀ ಏನು ಮಾಡವ?
ಸಾಕು ಹುಡುಗಿ, ನಿನ್ನ ಸವಾಸ ಇಷ್ಟೊತ್ತಾಗಿದ್ದು ಸಾಕಾಗೈತಿ.
ಹಾ,
ಏನೋ ನಿನ್ನ ಹೆಸರು ಕೇಳ್ಬೇಕನ್ನಿಸ್ತ, ಹೇಳಿದ್ರ ಭಾಳ ಬೇಷಾಕತಿ, ಇಲ್ಲ ಅಂದ್ರ ಜರ ತ್ರಾಸ ಆಗೈತಿ ನೋಡ.
ಇಲ್ಲಾಂದ್ರ ಅಲ್ಲ ಮಾಮ, ನನಗ ಈ ನಮೂನಿ ಆಗಕತ್ತೈತಿ ಹೆಂಗಸಾಗಿ, ಇನ್ನು ನೀ ಗಂಡಸು, ನಿನಗೆ ಹೆಂಗಾಗ್ಬಾರ್ದು? ಹೋಲ್ ಬಿಡು, ನಿಂದು ಯಾವ ಊರಪ್ಪಿ?
ನೋಡ್ರಿ, ಇಷ್ಟು ದಿವಸ ಗುಬ್ಬೆರ್ ಕಬ್ಬದಾಗಿದ್ವಿ, ಈಗ ಎಂಕಂಚಿ ಬಂದಿದ್ವ್ಯಾ, ಅಲ್ಲೂ ಬ್ಯಾಡಂತ ಅಲ್ಲೂ ಬ್ಯಾಡಂತ ಮನ್ಯಾಗ ಕರ್ಕೊಂಡಿವಿ.
ಈಗ ಮೂಲ ಹೌಸ್ನೂರನ? ಹಾ, ಹ್ಞೂ ಅಂದ್ರ
ಇವತ್ತು ನೀವು ಹ್ಞೂ ಅನ್ರಿ, ನೆಟ್ಟಗ ನಿಮ್ಮ ಮನೆಗೆ ಬರ್ಬೇಕಂತ ಮಾಡೀವಿ. ಇದಕ್ಕ ನೀವೇನಂತೀರಿ?
ಇಬ್ಬರನ್ನ ಮೇಂಟೈನ್ ಮಾಡಕ್ ಆಗೋಲ್ದಪ್ಪ. ಸರ್ಪ ಯಾರು ಮಾಡಿ ಮೊದಲು ಹಂಗಂದ್ರ ಶಬ ಶಟ ಅನ್ನೋದನ ಆಯರ್ ಮಾಡಂಗಿಲ್ಲನ?
100 ರೂಪಾಯಿ ಇಸ್ಕೊಳ.
ಅಲ್ಲೇ ಅಲ್ರಿ, ಇವ ಡಾಕ್ಟರ್ ಅಲ್ಲಿವ ಸಿಂಗಲ್ ಆಗಿದ್ದು ಹುಡುಗರಿಗೆ ಹುಡುಗಿಯರಿಗೆ ಮೆಣಸನ್ನು ಕೊಟ್ಟು ಅವ್ರ ಮನೆಗೆ ಟೀಕನ್ ಹಾಕೋ ಬ್ರೋಕರ್ ಇವ.
ಯಾಕ್ರಿ ಏನ್ ವಿಚಾರ ಮಾಡಾಕತ್ತೀರಿ? ಹೊತ್ತನು ಬಾಳ ತಾತ, ಇವ್ರು ಅತ್ತಾಗಿತ್ತ ಬಾಳ ಬೈಯಾಕತ್ತಾರ. ಒಂದ್ ಹೋಗೋದು ಹೋಗುನ್ ನಡ್ರಲ್ಲೇನ.
ಕೈ ಯಾರು ಹಿಡ್ಕೋಬೇಕು? ಕೈ ಹಿಡ್ಕೋ.